ಅಲ್ಲ, ನಿನ್ನೆ ಇವ್ರು ಹಿಂಗ್ಯಾಕೆ ಕುಡ್ದು ಬಂದ್ರು ಗೊತ್ತೇ ಆಗಲಾಗೈತಿ. ಇಷ್ಟು ದಿನ ಯಾವತ್ತೂ ಕುಡ್ದೇ ಬಂದಿಲ್ಲ ಅವರು, ಹಿಂಗ್ಯಾಕೆ ಕುಡ್ದು ಬಂದ್ರು? ಹೋಗಿ ಎಬ್ಬಿಸ್ಬೇಕಂದ್ರು ನಂಗೆ ಯಾಕೆ ಧೈರ್ಯ ಬರವಲ್ತು. ಏನು ಮಾಡೋದು, ಏನಾಯ್ತಂತ ತಿಳಿಯವಲ್ತಲ್ಲ. ತಂಗಿ ಮನೆಗೆ ಹೋಗಿ ಬಂದಾದ್ಮೇಲೆ ಹಿಂಗೆ ಆತೈತಿ. ಏನು ಮಾಡಲಿ? ಅಮ್ಮಗೆ ಫೋನ್ ಹಚ್ಚಿ ಕೇಳಲಿ ಏನು ಬೇಡ, ಏನೂ ತಿಳಿಯವಲ್ತಲ್ಲ. ಮತ್ತೆ ಹೇಳಿದ್ರೆ ಮತ್ತೆ ಅಮ್ಮ ಗಾಬ್ರಕ್ಕ. ಏನು ಮಾಡಲಿ? ಹಚ್ಚಲಿ ಫೋನ? ಹಚ್ಚಿ ಕೇಳೋನ್ ತಡಿ. ಹಲೋ ಅಮ್ಮ. ಭಾಗ್ಯ, ಆರಾಮದಿಲ್ಲ? ಹ್ಞೂ ಅಮ್ಮ, ಆರಾಮದೀನಿ. ಯಾವಾಗ ಹೋದ್ರಿ ಊರಿಗೆ? ಹೋದ್ಮೇಲೆ ಒಂದು ಫೋನ್ ಹಚ್ಚಂದಿದ್ದೆ, ಹಚ್ಚೇ ಇಲ್ಲಲ್ಲ. ಆ ಈಗ ಹಚ್ಚಬೇಕಂತ ಫೋನ್ ಹಿಡ್ದಿದ್ದೆ ನೋಡು, ಅಟ್ರಾಗ ನೀನೇ ಹಚ್ಚಿದ್ದಿ. ಆಕಿ ಗಂಗಾಕ್ಕ ಹೋಗಕ್ ಬಂದ್ ಕೂತಿದ್ಲು, ಆಕಿನ ಜೊತೆ ಮಾತಾಡ್ಕೊತ್ ಕೂತ್ಬಿಟ್ಟೆ, ಗೊತ್ತೇ ಅಲ್ಲಿ ನೋಡಿ, ನಿಂಗೆ ಹಚ್ಚದೆ ಮರ್ತು ಬಿಟ್ಟೆ. ಹೌದಾ? ಗಂಗಾಕ್ಕ ಹೆಂಗದಾರ, ಆರಾಮದಾರಲ್ಲ? ಹ್ಞೂ ಯವ್ವ, ಆರಾಮದಾಳ ನೋಡು. ಮತ್ತೆ ಲಕ್ಷ್ಮಿ ಹೆಂಗದಾಳ, ಆರಾಮದಾಳ? ಹ್ಞೂ ಆರಾಮದಾಳ ಆಕಿ. ಇರ್ಬೇಕಲ್ಲ, ಮತ್ತೆ ಇರ್ಬೇಕಲ್ಲ ಒಂದ್ ಎರಡು ದಿನ ಅವ್ರ ಮನ್ಯಾಗ. ಇಷ್ಟು ಲಘು ಊರಿಗೆ ಹೋಗುದೇನಿತ್ತ? ಏ ಯವ್ವ, ಕೆಲಸ ಇಟ್ಟಿರ್ತಾವ ಗೊತ್ತೈತ್ಲಾ ನಿನಗ. ಅಂದ್ರು ಮಕ್ಕಳ ಮನ್ಯಾಗ ಎರಡು ದಿನ ಇರುದು, ಅಕ್ಕ ಬಂದ್ಬಿಟ್ಟೆವು. ಹೌದಾ? ಮತ್ತ ನೀ ಆರಾಮದಿಲ್ಲ? ಹ್ಞೂ ಮಮ್ಮಿ, ಆರಾಮದೀನಿ ನಾನು. ಊಟ ಮಾಡಿದಿಲ್ಲ? ಹಳೆ ಅಂದ್ರೆ ಏನ್ ಮಾಡಾಕಿತ್ತಾರ? ಸುಮ್ಮನೆ ಮಮ್ಮಿಗೆ ಹೇಳುತ್ತಾಳೆ, ಸುಮ್ಮನೆ ಟೆನ್ಷನ್ ಹಾಕಳ. ಅವ್ರ ಫ್ಯಾಕ್ಟ್ರಿ ಹೋಗ್ಯಾರ ಮಮ್ಮಿ. ಹಾ ಆಯ್ತವ, ನಿನ್ ಕಡೆ ಇರಾಕೆ ಆಗ್ಲಿಲ್ಲ, ಬೇಜಾರಾಗಬೇಡ, ಇನ್ನೊಮ್ಮೆ ಬರ್ತೀನಂತ ಆಯ್ತಾ? ಹಂಗೇನಿಲ್ಲ ತಗೋ ಅಮ್ಮ, ಬಾತ, ನೀನು ಚಿಂತೆ ಮಾಡಬೇಡ, ಆರಾಮಿರ ಆಯ್ತಾ? ನಾನು ಹಿಂಗ ಆಮೇಲೆ ಕಾಲ್ ಮಾಡ್ತೀನಿ. ಹ್ಞೂ ಆಯ್ತವ. ಇಡ್ಲಿ? ಹ್ಞೂ ಆಯ್ತು ಇಡು. ಅಲ್ಲ, ಅಮ್ಮ ಚಲೋನೇ ಮಾತಾಡಕತ್ತಾಳ ಅಂದ್ರ ಅಲ್ಲಿ ಏನೂ ಆಗಿಲ್ಲ. ಇವ್ರಿಗೆ ಏನಾಯ್ತ, ಹಿಂಗ್ಯಾಕೆ ಕುಡ್ಕೊಂಬಂದ್ರ ನಂಗೆ ಏನೂ ತಿಳಿಯವಲ್ತಲ್ಲ. ರೀ, ಓ ರೀ.
ಹಾ ಹೇಳು.
ಈಗೆದ್ರಿ? ಊಟ ಮಾಡಿ ಹೋಗತ್ತಲ್ರಿ, ಎಲ್ಲಿ ಹೊಂಟೀರಿ?
ನಾ ಕೆಲ್ಸಕ್ಕೆ ಹೊಂಟೀನಿ.
ಈ ಊಟ ಮಾಡಿ ಹೋಗತ್ತಡ್ರಿ, ಈಗ ಊಟಕ್ಕೆ ಹಚ್ಕೊಡ್ತೀನಿ.
ಬ್ಯಾಡ, ನಂಗೆ ಹಸು ಇಲ್ಲ.
ರೀ ಏನಾಯ್ತ್ರಿ? ಒಂದ್ ಸ್ವಲ್ಪ ಏನ್ರ ತಿಂದೋರಿ, ನಾಷ್ಟಾರ ಮಾಡೋರಿ.
ಹೇಳಿದಲ್ಲ ನಂಗೆ ಬ್ಯಾಡತ್ತ, ನಂಗೆ ಹಸು ಇಲ್ಲತ್ತ.
ರೀ ಪ್ಲೀಸ್ ಹಿಂಗೆ ಮಾಡ್ಬೇಡ್ರಿ, ಏನಾಯ್ತ್ರಿ ನಿಮಗೆ ಹೇಳ್ರಿ.
ನಂಗೇನ್ ಆಕೈತಿ, ನಂಗೇನ್ ಆಗ್ಬೇಕ, ಆರಾಮೇದಿಲ್ಲ.
ನಾನು ನೋಡಿ ಮಾತಾಡ್ರಲ್ಲ.
ಹೇಳಿದಲ್ಲ ನಂಗೆ ಟೈಮ್ ಆಗೈತಿ, ನಾ ಹೋಗ್ಬೇಕು ಆಫೀಸ್ಕ.
ಪ್ಲೀಸ್ ರೀ, ನನ್ನ ಕಡೆ ಏನಾರು ತಪ್ಪಾದ್ರೆ ನಂಗೆ ಕ್ಷಮಿಸ್ಬಿಡ್ರಿ, ಆದ್ರೆ ಹಿಂಗೆ ಮಾಡಬೇಡ್ರಿ ನೀವು, ನಂಗೆ ತಡ್ಕೊಳಕ್ಕಾಗಲ್ಲ.
ನಾ ಏನ್ ಮಾಡ್ದೆ ಈಗ ನಿಂಗ, ಇಷ್ಟೆಲ್ಲ ಯಾಕೆ ಮಾತಾಡಕತ್ತಿ?
ಮತ್ತೆ ಈ ಕಡೆ ನೋಡ್ರಲ್ಲ ನನ್ನ.
ಹಾ ಹೇಳ, ನೋಡಾತೀನಿ, ಏನಾಯ್ತೀಗ?
ಹೇಳ್ರಿ ನಿಮಗೆ ಏನಾಯ್ತು? ನಿನ್ನೆ ಕುಡ್ಕೊಂಬಂದ್ರಿ, ಏನಾಯ್ತ್ರಿ? ನನ್ನಿಂದ ಏನಾರ ನಿಮಗೆ ತಪ್ಪಾದ್ರೆ ಕ್ಷಮಿಸ್ಬಿಡ್ರಿ. ನೀವು ಯಾವಾಗೂ ಹಿಂಗೆ ಮಾಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಹಿಂಗೆ ಮಾಡಿದ್ರಿ. ಯಾಕ್ರಿ ಏನಾಯ್ತು ಹೇಳ್ರಿ.
ಅಕ್ಕ, ನಾ ಕುಡಿದು ನಿನಗೆ ಹೇಳಿ ಮಾಡಿ ಕುಡಿಬೇಕೇನು? ಅಟ್ಟು ಸ್ವಾತಂತ್ರ್ಯ ಇಲ್ಲ ನಂಗೆ? ಗಂಡ್ಸದಿನ ಗಂಡ್ಸ ಗೊತ್ತೈತಿಲ್ಲ ನನಗ, ಮತ್ತೇನ?
ಹಂಗಂದಿಲ್ರಿ, ನೀವು ಯಾವಾಗೂ ಕುಡ್ಕೊಂಬರ್ತಿದ್ದಿಲ್ಲಲ್ಲ, ಅದಕ್ಕೆ ಕೇಳ್ದೆ ನಾ ನಿಮ್ಗೆ.
ಯಾವಾಗೂ ಕುಡಿಯಂಗ ಅನ್ಸಿಲ್ಲ, ನಿನ್ನೆ ಕುಡಿಯಂಗ ಅನ್ಸಿತ್ತು, ಕುಡ್ದು ಬಂದಿದ್ದೆ. ನಿನಗೇನ್ ಕೇಳ್ಬೇಕು ನಾನು? ನನ್ ರೊಕ್ಕ ನನ್ನ ಇಷ್ಟ, ನಾ ಏನ್ ಬೇಕಾರ ಮಾಡ್ತೀನಿ. ನೀನು ಕೇಳಿ ಮಾಡಿ ಮಾಡ್ಬೇಕೇನೆಲ್ಲ? ಕುಡ್ದು ಬರ್ಲಿ ಮಾಡ್ಲಿ ಅಂತೇಳಿ. ಹಾ
ಹಿಂಗೆಲ್ಲ ಯಾಕೆ ಮಾತಾಡಕತ್ತೀರಿ ನೀವು? ನಾ ಏನ್ ಮಾಡ್ದೆ ರೀ?
ಸಾಕ್ ಸಾಕ್, ಈ ಮೊಸಳಿ ಕಣ್ಣೀರ್ ಹಾಕ್ಬೇಡ ನನ್ ಮುಂದೆ. ಈ ಕಣ್ಣೀರಿಗೆ ನಾ ಏನ್ ಕರ್ಗಲ್ಲ ಆಯ್ತಾ? ನಂದ ಕೆಲಸದ, ಈ ನಿನ್ನೆಲ್ಲಾ ಹರಟಿ ಮಾತುಗಳು ಕೇಳಾಕ ನಂಗ್ ಪುರ್ಸತ್ತಿಲ್ಲ, ನಾ ಹೋಗ್ಬೇಕ ಆಯ್ತಾ?
ರೀ ನಿಂದ್ರಿ.
ಮುಂಜಾನೆ ಮುಂಜಾನೆ ಮತ್ತೇನ್ಪ ನಿಮಿಬ್ರದು?
ಜಗಳ ಒಟ್ಟು ಚಂದ ನಾ ಮಕ್ಕೋಬಾರ್ದು ನೋಡು, ಬರೀ ಇದೇ ಕೇಳ್ಕೊತ ಕುಂದಿರ್ಬೇಕ.
ಇಲ್ರಿ ಮಾಮಾರಿ, ನೀನು ಹಿಂಗ್ಯಾಕ್ ಮಾಡಿದ್ರ ಕೇಳ್ದೆ ರೀ ಅಟ್ಟೆ ರೀ ನಾನು.
ಅವ ಏನಾರ ಮಾಡ್ಲಿ ಅವ ಗಂಡ್ಸತನ, ನೀ ಯಾಕೆ ಕೇಳ್ತಿ? ಅದ್ರಾಗ ಈಗ ಅವ್ನ ಕೆಲ್ಸಕ್ಕೆ ಹೊಂಟಾನ, ಎಲ್ಲಿ ಹೊಂಟಿ ಏನ್ ಹೊಂಟಿ ಅಂತ ಕೇಳಿದ್ರೆ ಹಿಂಗೆ ಆಕ್ಕಾವ. ಹೋಗೋರ್ ಮುಂದೆ ಹಿಂಗ ಅಪಶಕುನವಾಗಿ ಮಾತಾಡ್ತಿರ್ತೇನೆ, ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ, ಯಾವಾಗ ಬರ್ತೀರಿ, ಹೆಂಗ್ ಬರ್ತೀರಿ, ಊಟ ಮಾಡ್ತೀರಿ ಹೋಗ್ತೀರತ್ತ. ಹಾ ಹಿಂಗ ಎಟ್ರ ತಿಳಿಸಿ ಹೇಳ್ಬೇಕು ಎಲ್ಲಾನು. ಅವ್ವ ಅಪ್ಪ ಕಲ್ಸೇ ಇಲ್ಲ ನಿನಗ. ಹಾ ಬರೀ ಎಲ್ಲಾನು ಹೇಳ್ಸ್ಕೊತಾರ ದಿನ ದಿನ. ಏನ್ ನಿನ್ ಕಾಲಿಗೆ ಸಾಕಾಗೋಗೈತ್ ನೋಡು. ನನ್ನ ಮಗ ಹಿಂಗಾಗಿದ್ದೆಲ್ಲ ನಿನ್ನಿಂದನ. ಮೊದ್ಲು ಏನೂ ಇದ್ದಿದ್ದಿಲ್ಲ ಒಂದ್ ಕಡೆ ಇಂಥ ಚಟಗಳು ಎಲ್ಲ ನೀನೇ ಚಾಲು ಮಾಡಿದ್ವಿ ಎಲ್ಲ. ಹಾ
ಅಪ್ಪ ರೀ, ನಾ ಹೋಗ್ಕಿನ್ರಿ, ನಂದ ಡ್ಯೂಟಿ ಕೆಲಸ ಅದ ರೀ. ನಿಮ್ಮ ಮಾತೆಲ್ಲ ಕೇಳ್ಕೊತ ಕುಂದ್ರಾಕ ಇಬ್ಬರದು ಆಗುದಿಲ್ಲ ನನ್ಗ, ಹೋಗ್ಕಿನ್ ನಾನು.
ನೋಡಲಿ, ನನ್ನ ಮಗ ಯಾವತ್ತೂ ಹಿಂಗ ನನ್ನ ಜೊತೆ ಮಾತಾಡೇ ಇಲ್ಲ. ಫಸ್ಟ್ ಟೈಮ್ ಹಿಂಗೆಲ್ಲ ಮಾತಾಡಕತ್ತಾನ. ಎಲ್ಲ ಆಗಿದ್ ನಿನ್ನಿಂದನೇ. ನೀ ಬಂದಿದ್ ಕಾಲ್ಗುಣನೇ ಚಲೋ ಇಲ್ಲ ಮನಿಗೆ. ನನ್ ಮಗ ಹೆಂಗಾಗೋದ ನೋಡು. ಒಯ್ದ ಕಡಿ ನಂದು ಇದ್ದದ್ ಒಂದ್ ಕೆಲಸ ಆಯ್ತು, ಈಗ ಬ್ಯಾರೆ ಕೆಲ್ಸಕ್ಕೆ ಹೊಂಟೀನಿ. ಮೊದ್ಲಿನ ಕೆಲಸ ಚಲೋ ಆಯ್ತು, ಅವತ್ ಲಘು ಎಬ್ಬಿಸ್ಲಾರಕ್ ನನ್ ಕೆಲಸ ಆಯ್ತು. ಇನ್ನ ಕಾಲ್ಗುಣನೇ ಚಲೋ ಇಲ್ಲ, ಅದಕ್ಕರೆ ನಿನಗ್ ಮದ್ವಿ ಮಾಡ್ಸ್ಕೊಂಡೇವೇನ್ ನನ್ ಮನಿಗೆ. ಒಯ್ದ ಕಡಿ ಚಲೋ ಅದ ಚಲೋ ಅದ ಅಂತ ಹೇಳಿ ಹಿಂಗಾಕಿ ಕಣ್ ಗಂಟ್ ಹಾಕಿದ್ರು ನಮ್ಮ ಅವ್ವ ಅಪ್ಪ. ಒಯ್ದ್ ನಿಮ್ಮ ತಂದ. ಹಾ ಒಯ್ದ ಕಡಿ ಸಾಕಾಗೋಗಿತ್ತು. ನಿನ್ ಮುಖ ನೋಡೇ ಹೋಗ್ಬಾರ್ದು ನಾನೇನ್ ಕೆಲ್ಸಕ್ಕೆ. ಇನ್ನೊಮ್ಮೆ ನಾ ಎಲ್ಲರೂ ಹೋಗು ಮುಂದೆ ನಾನು ಮುಂದ್ ಬರಕ್ ಹೋಗ್ಬೇಡ ನೋಡ್ಬಾ. ಹೇಳ್ತೀನಿ ಹೀಗೆ ಬಂದ್ರ ನೋಡು, ಸರಿ ಆಗುದಿಲ್ಲ ಮುಂದ.
ನಂಗಕ್ಕ ಈ ಖುಷಿ ಆಯ್ತು ನೋಡುವ ನಂಗ. ನನ್ ಭಾಗ್ಯ ಖುಷಿಯಿಂದ ನಕ್ಕೋತೆ ಮಾತಾಡಿದ್ಲ. ಸುಮ್ನೆ ನಾ ಚಿಂತೆ ಮಾಡ್ದೆ, ನಮ್ಮ ಹಳೆಯ ಬಾ ಚಲೋ ಅದಾನ್ ಅನ್ಸಿತ್ತು ಕರೆ. ಅಂದ್ರು ಈಗಿನ ಕಾಲದಾಗ ನಂಬಕ್ಕಾಗಲ್ಲಲ್ಲ. ಆಕಿ ಏನೇನಾರ ಅಂದ್ಲು ಏನ್ರ ನನ್ನ ಮಗಳಿಗೆ ಬೈದಾರು ಮಾಡ್ಯಾರು ಅನ್ಸಿತ್ತ. ಆಕಿ ಚಂದಾಗೆ ಮಾತಾಡಕತ್ತಾಳ, ಏನಾಗಿಲ್ವಾ. ಈ ಖುಷಿ ಆಯ್ತು ನೋಡ್ ನಂಗ. ಅಂತ ನೀನು ಸುಮ್ನೆ ಚಿಂತೆ ಮಾಡ್ತೀವ, ಊರ್ದೆಲ್ಲ ಚಿಂತೆ ಮಾಡ್ತಿ. ಮೊದ್ಲ ತಿಳ್ಕೊಂಡು ಮಾಡ್ಕೊಂಡು ಚಿಂತೆ ಮಾಡ್ಬೇಕ. ಮತ್ತೆ ಕಿ ಸಾಯಕ್ ಹೋಯ್ಕಿದ್ಲಿಕ್ಕಿ ಹುಚ್ಚಿ ತಿಳ್ಕೊಂಡು ಮಾಡಿ ಮಾಡ್ಬೇಕವ ಸುಮ್ನೆ ಏನ? ಹಾ ಹಂಗೆಲ್ಲ ಮಾಡ್ಬಾರ್ದು. ಎಷ್ಟ್ ಸರಿ ಹೇಳ್ತೀನಿ ನಿನಗ, ಹಿಂಗೇನೇ ಇದ್ರೆ ಬಂದ್ ನಂಗೆ ಕೇಳ, ನಾ ಹೇಳ್ತೀನಂತ ಆಯ್ತಾ? ಊರು ಸಾಬ್ರಿ ಚಿಂತೆ ಎಲ್ಲ ಮಾಡಕ್ ಹೋಗ್ಬೇಡ. ಅದ ನಮ್ಮ ಅಣ್ಣನ ಹತ್ರ ಮೊದ್ಲು ಚಿಂತೆ ಮಾಡ್ಬೇಡ ನೀ. ನಾ ಹೇಳ್ದಂಗ್ ಮಾಡ, ಎಲ್ಲ ಕರೆಕ್ಟ್ ಮೂಲ ಕೊಡ್ತಾನ ನಮ್ಮಣ್ಣ. ಹೂವಾ ಕರೇನಿ, ನೀ ಅದಿ ಅತ್ತ ನಾನು ಇಷ್ಟ ಆರಾಮದಿ ನೋಡಿ ಇಲ್ಲಿ. ನನ್ನ ಮಕ್ಳು ಇರ್ಲಿಕ್ಕಂದ್ರು ನನ್ನ ತಂಗಿ ಇದ್ದಂಗವಾ ನೀ. ಕರೇನಿ, ನಿನ್ ಮಾತು ಕೇಳ್ಬೇಕಿತ್ತ. ಯಾವಾಗೂ ಹೇಳ್ತಿ ಏನ್ ಮಾಡ್ಬೇಕ, ಭಾಳ ಚಿಂತೆ ಮಾಡೋದು ಒಂದು ಅದೊಂದು ಅಭ್ಯಾಸ ಇದ್ಬಿಟ್ಟೈತಿ, ಕೇಳೋದಿಲ್ಲ ಮನಸ್ಸ. ಇರ್ಲಲ್ಲಿ ಸಮಾಧಾನ ಆಯ್ತಾ ನಿನ್ ಮಾತೆಲ್ಲ ಕೇಳಿ. ನಿನ್ ಮಾತು ಕೇಳಿ ನೋಡಿ ಖುಷಿ ಆಗ್ಬಿಟ್ಟೈತಿ ಈಗ. ಆ ಆರಾಮದಿ ನೋಡಿ ಮನಸ್ಸು. ಬರೀ ಖುಷಿ ಬಿಟ್ಟು ಸಾಕೇನ? ಏನ್ರ ಸ್ವೀಟ್ ಮಾಡ್ಲಾ? ಮಾಡಿ ನಂಗೂ ಕೊಡ್ಲಾ? ಅದ ಅನ್ಕೊಂಡೆ, ಯಾಕ ಹೇಳಲ್ಲ ನನ್ನ ತಂಗ್ಯವ್ವ ಅಂತೇಳಿ. ಬಾ ಬಾ ಮಾಡ್ಕೊಡ್ತೀನಿ ನಿನಗೆ. ಮೊದಲೇ ನನ್ನ ಕೈದ ಮಾಡಿ ಶಿರಾ ಭಾಳ ಇಷ್ಟ ಆತ್ ನಂಗೆ ಗೊತ್ತೈತಿ. ಇವತ್ತು ಅದ ಮಾಡ್ತೀನಂತ. ನೀನು ತಿನ್ನತ್ತ, ಗುಂಡಿಗೂ ಕರ್ಕೊಂಡು ಗುಂಡಿಗೂ ತಗೊಂಡು ಹೋಗತ್ತ ಆಯ್ತು? ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಡ್ತೀನಂತ, ಸಂಜೆಗೂ ತಿನ್ನಂತ ಆಯ್ತಾ? ಆಯ್ತವಾ, ನಾನು ಅದೇ ಬೇಡಬೇಕಾಗಿದ್ದೆ, ನೀನು ಅದೇ ಬೇಡಿ, ನೀನು ಅದೇ ಮಾಡ್ತೀಯ ನೀನು. ಖುಷಿ ಆಯ್ತು ನಂಗೂ. ನಡಿ ಲಗು ಲಗು ಮಾಡು, ನಂಗೂ ಭಾಳ ಹಸುವಾಗೈತಿ. ನಿನ್ ಶಿರಾ ತಿನ್ನೋದು ಬಾ ದಿನ ಆಯ್ತು ತಿಂದಿಲ್ಲ. ಹಾ ಮಾಡ್ಕೊಡು ನಂಗೆ. ಹ್ಞೂ ಹ್ಞೂ ಆಯ್ತವಾ, ನಡಿ ನಡಿ. ನಾ ಏನು ಮಾಡಿದೆ? ಎಲ್ಲರೂ ನನಗೆ ಬೈತಾರ. ನಾ ಏನರ ಮಾಡಿದೆ? ಇಟ್ಟೆಲ್ಲ ಅನ್ಸ್ಕೊಂಡು ನಾ ಯಾಕಿರ್ಬೇಕು ಜೀವಂತ? ಸುಮ್ ಸತ್ರ ಚಲೋ ಐತಿ. ನಮ್ಮ ಅವ್ವ ಅಪ್ಪಗೂ ತ್ರಾಸಿಲ್ಲ, ನನ್ನ ಗಂಡಗೂ ತ್ರಾಸಿಲ್ಲ, ನನ್ನ ಮಾವಗೂ ತ್ರಾಸಿಲ್ಲ. ಯಾಕೆ ಬದುಕ್ಬೇಕು ನಾ ಈ ಜೀವನ? ಹ್ಞೂ ಹ್ಞೂ. ಅಲ್ಲ, ಹೋದ್ನಲ್ಲ ನಂಗೆ ಫೋನ್ ಹಚ್ಚ ಹೇಳಿದ್ದೆ. ಇವ್ರಿಬ್ರಿಗೆ ನಾ ಫೋನ್ ಹಚ್ಚಿಲ್ಲಲ್ಲ. ನಮ್ಮ ಅವ್ಗಿನ ನನ್ನ ಮನ್ಸಿಗೆ ಹೋದಂಗೆ ಇಲ್ಲ ಅನಿಸ್ತೈತಿ. ನಮ್ಮ ಪಪ್ಪಾರ ಹಚ್ಬೇಕಲ್ಲ, ಇದಕ್ಕೆ ಹಚ್ಚಿಲ್ಲ. ನಾನೇ ಹಚ್ತೀನಿ ತಡಿ ಸುಮ್ಮನೆ. ಓ
ಹಾ ಹೇಳ ಲಕ್ಷ್ಮಿ.
ನಾ ಏನು ಹೇಳಿದ್ದೆ? ಹೋದ್ಮೇಲೆ ಫೋನ್ ಹಚ್ಚತ್ ಹೇಳಿದ್ದೆಲ್ಲ ನಿಮ್ಗೆ, ಫೋನ್ ಹಚ್ಚಿಲ್ಲಲ್ಲ.
ಅಯ್ಯ ಬಂದ್ ಕೂಡ ನಿಮ್ಮ ಅವ್ವ ಜಗಳ ತೆಗದ್ಲವ, ಆ ಗುಂಗನ್ಯಾಗ ಹಚ್ಚುದೇ ಮರ್ತು ಬಿಟ್ಟೆ ನೋಡು.
ಜಗಳ ಯಾಕೆ ತೆಗದ್ಲ?
ಹಂಗ ನಿಮ್ಮ ಅವ್ವನ್ ಇದ್ದಿದ್ದೇ ಅಲ್ಲ, ಬರೀ ಮಾತಿತ್ತಿದ್ರ ಭಾಗ್ಯ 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 ಅಂತಳ, ಅದಕ್ಕ ಜಗಳ ತೆಗದ್ಲ.
ಬರೀ ಭಾಗ್ಯ ನನ್ನ ಬಗ್ಗೆ ಏನು ಕೇಳಿಲ್ಲ.
ನಿನ್ ಮೇಲೆ ಪ್ರೀತಿ ಇದ್ರೆ ಕೇಳ್ಬೇಕಲ್ಲ ನಿಮ್ಮ ಅವ್ವ, ಆಕಿಗೇನು ಪ್ರೀತಿನೇ ಇಲ್ಲ.
ಹಂಗ್ಯಾಕತ್ತಿ ಪಾಪ? ಹಂಗೇನಿಲ್ಲ.
ಖರೇನೇ ಐತಿ ಹೇಳಾಕತ್ತೀನಿ. ಕಿ ಬರೇ ಆಕಿ ಗಟ್ಟೆ ಆಕಿ ಒಬ್ಬಕಿನೇ ಮಗಳದ, ಬರೀ ಆಕಿನ ಬಗ್ಗೆ ಅಟ್ಟೆ ಕೇಳ್ತಾಳ, ಆಕಿನ ಸಂಬಂಧ ನನ್ನ ಜೊತೆ ಜಗಳ ತೆಗಿತಾ, ಬರೇ ಇದೇ ಐತಕಿಂದ ಕಿನ್ ಕಾಲ ಸಾಕಾಗಿತ್ತು ನಮ್ಗಾರ.
ಕೊಡ್ಲಾ ಮಮ್ಮಿ ಕೈಯಾಗ? ಆಕಿ ಎತ್ತಲಗ ಫೋನ್ ಹಚ್ಚಿದೆ.
ಇಲ್ವಾ ನಾ ಹೊರ ಬಂದೀನಿ, ಹೋದ್ಮೇಲೆ ಬೇಕಾದ್ರೆ ಹಚ್ತೀನಂತ. ನಾ ಒಂದ್ ಸ್ವಲ್ಪ ಇಲ್ಲಿ ಕೆಲಸ ಆಗದೀನಿ, ಆಮೇಲೆ ಹಚ್ತೀನಿ ನಿಂಗೆ.
ಆಯ್ತಾಯ್ತು.
ಲಕ್ಷ್ಮಿ, ಯಾರಿಗತ್ತೀವ? ಯಾರ ಜೊತೆ ಮಾತಾಡತ್ತಿ?
ನೀವೊಬ್ಬ ನಮ್ಮ ಮಾವ ಬರೀ ನಮ್ಮ ಮಮ್ಮಿ ಬಗ್ಗೆನೇ ಕೇಳ್ತಾನೆ, ಏನ್ ಲೈನ್ ನೋಡಕ್ತಾನೆ ಯಾರಿಗೊತ್ತು. ಇಲ್ರಿ, ಪಪ್ಪ ಹಚ್ಚಿದ್ದಾರೆ, ಮನೆಗೆ ಹೋದ್ರಿಲ್ಲ ಕೇಳಕತ್ತಿದ್ದಾರೆ.
ಹೌದಾ, ಹೋದ್ರತಿಲ್ಲ?
ಹ್ಞೂ ರೀ, ಹೋಗ್ಯಾರ್ರಿ.
ನಂಗೂ ಕೊಡ್ಬೇಕಿಲ್ವಾ? ನಾನು ಮಾತಾಡ್ತಿದ್ದೆ.
ಇಲ್ರಿ, ಪಪ್ಪ ಎಲ್ಲ ಹೊರಗಿದ್ರಿ, ಅದಕ್ಕೆ ರೀ ಆಮೇಲೆ ಹಚ್ತೀನಂದ್ರಿ.
ನಿಮ್ಮ ಮಮ್ಮಿ ಕೈಯಾಗ ಕೊಡ್ಬೇಕಲ್ಲ?
ಕೊಂಡ ನೋಡಿ ಯಾಕೆ ಕೇಳಲ್ಲ ಮತ್ತೆ ಕೇಳ್ಬೇಕು. ಇಲ್ರಿ, ಅವರೆಲ್ಲ ಹೊರ ಕೆಲಸದ ಮೇಲೆ ಅದಾರ್ರಿ, ಮಮ್ಮಿ ಮನ್ಯಾಗ ಆತ್ರಿ, ಅದಕ್ಕೆ ರೀ ಆಮೇಲೆ ಹೋದ್ಮೇಲೆ ಹಚ್ತೀನಂದ್ರಿ. ಮಮ್ಮಿನೂ ಫೋನ್ ಎತ್ತಲಗ್ಯಾಡ್ರಿ, ಎಲ್ಲಿ ಏನು ಏನು ಕೆಲಸ ಮಾಡತ್ತೀರಿ ಯಾರಿಗೆ ಗೊತ್ತ್ರಿ, ಎತ್ತಲ್ರಿ.
ಹೌದು ಪಾಪ, ಭಾಳ ಕೆಲಸ ಇರ್ತಾವಲ್ಲ, ಒಬ್ಬರೇ ಮಾಡ್ಬೇಕು. ಮೊದಲು ನೀವಿದ್ರಿ ಇಬ್ರು ಮಾಡ್ತಿದ್ರಿ, ಇವಾಗ ಒಬ್ಬರೇ ಮಾಡ್ಬೇಕಲ್ಲ.
ಹೌದು ಹೌದ್ರಿ.
ಹೌದು, ಅವ್ರು ಹೋಗೋ ಮುಂದೆ ಅವ್ರು ಹಳ್ಳಿಗೆ ಬಾ ಅಂದಿದ್ರ, ಮತ್ತ ನಾವು ನಾವು ಒಂದ ವಾರ ಇರ್ತೇವು, ಒಂದ್ ನಾಲ್ಕು ದಿನ ಹೋಗ್ಬೇಕಂದೆವು. ಹೋಗ್ಬರೋನೇನ್ವಾ, ನೀನು ಬರ್ತೀಯನ?
ಹೌದ್ರಿ, ಹೋಗುನಲ್ರಿ. ನಂಗೂ ಬಾ ದಿನ ಆಯ್ತು ನಮ್ಮ ಊರಿಗೆ ಹೋಲಾರ್ರೆ, ಹೋಗುನಲ್ರಿ. ಏ ಲಕ್ಷ್ಮಿ, ನೀ ಏನ್ ಬೇಡ, ನಾವಿಬ್ರು ಹೋಗಿ ಬರ್ತೇವು. ಯಾಕ್ರಿ ಅತ್ತಿರಿ, ನಾನು ಬರ್ತೀನಲ್ರಿ. ಬ್ಯಾಡ್ವಾ, ನನ್ನ ಮಗನಿಗೆ ಊಟ ತ್ರಾಸ ಆಕೈತಿ. ಇವ್ರ ಮಗ ಯಾವಾಗ ಬಂದ್ ಮನ್ಯಾಗ ಉಂಟಾನೆ ಅಂತ ಇದೆ, ಮಗ ಊಟ ತ್ರಾಸ ಬರೋದ್ರಿಂದ ಇವ್ರಿಗೆ ತ್ರಾಸ ಆಗ್ತಿರ್ಬೇಕು, ಅದಕ್ಕೆ ಹಿಂಗತ್ತಾರ.
ಹೌದು ಲಕ್ಷ್ಮಿ, ನಾನು ಮರ್ತಿದ್ದೆ ನೋಡು. ಸುಮ್ಮನೆ ಅಲ್ಲಿ ಹೋಗಿ ಬರ್ತಕ ಮತ್ತ ಅವನಿಗೂ ತ್ರಾಸ ಆಕೈತಿ.
ಇಲ್ರಿ, ನಾ ಕೇಳ್ತೀನಿ ಒಂದ್ ಮಾತು ಅವ್ರಿಗೆ, ಅವ್ರು ಹೆಂಗಾದ್ರೂ ಹೊರಗೆ ಉಂಟಾರ, ಕೇಳೋನ್ರಿ ಒಂದ್ ಮಾತು ಕೇಳಿ ಬೇಕಾರೆ ನೋಡೋಣಂತ. ಹೌದಾ, ಆಯ್ತು ಕೇಳಿ ಕೇಳೋನಿಗೆ ಅವ ಹೋಗು ಅಂದ್ರ ಹೋಗುನಂತ, ಮೂರು ಜನ ಕೂಡ ಹೋಗುನಂತ. ಆಯ್ತ್ರಿ ಆಯ್ತ್ರಿ, ನಾನು ಕೇಳ್ತೀನಿ ಫೋನ್ ಹಚ್ಚಿ. ತವ್ರ ಮನೆಗೆ ಹೋಗೋದಂದ್ರೆ ಎಷ್ಟು ಖುಷಿ ನೋಡಿ ಹೆಣ್ಮಕ್ಳಿಗೆ.
ಮತ್ತ ಹಂಗೆ ಇರ್ತೈತದ.
ಹಾ, ಇನ್ನೊಂದು ಮಾತು ನಿಮ್ಗೆ, ಅಲ್ಲಿ ಹೋದ್ಮೇಲೆ ಹೆಂಗ ಪೆಂಗ ಮಾಡಕ್ ಹೋಗ್ಬೇಡ್ರಿ. ಹಾ, ಸುಮ್ಮನಿರ್ರಿ, ಅದು ಬಿಗರ್ ಮನಿ ಐತಿ, ಹುಚ್ಚರಂಗ್ ಮಾಡೋದಲ್ಲ, ಈಗ ಹೇಳಾಕತ್ತೀನಿ ನಿಮ್ಗೆ.
ನಿಂಗೂ ಸೇಮ್ ಪಿ ಯು, ನೀನು ಹೆಂಗ ಪೆಂಗ ಮಾಡ್ಬೇಡ ಆಯ್ತಾ?
ನನಗೇನು ಹೇಳ್ತೀರಿ ನೀವು ಮಾಡೋದಂಗ? ನಾ ಯಾವತ್ತರ ಮಾಡಿನೇನ? ಏನಂದ್ರೆ ಹೇಳಕ್ ಬಂದ್ರೆ ನಂಗೆ ಹೇಳ್ತಾರೆ. ಭಾಳ ಮಾತಾಡಿದ್ರೆ ನಿಮ್ಮನ್ನು ಇಲ್ಲೇ ಬಿಟ್ಟೆ ಹೋಗ್ತೀನಿ, ಹೋಗಕ್ಕೆ ಹೋಗ್ಬರ್ತೀನಂತ. ಇಲ್ಲ ಎಲ್ಲಿ ಹೋಗೋದೇ ಬೇಡ, ಸೀದಾ ಫಾರಿನ್ಗೆ ಹೋಗೋದು, ಭಾಳ ಮಾಡಬೇಡ್ರಿ.
ಏ ಇಲ್ಲ ಇಲ್ಲ ಇಲ್ಲ, ಸುಮ್ಮ ಜಾಕ್ ಮಾಡಿದೆ, ಇದಕ್ಕೆ ಸಿಟಿ ಬರ್ತಿತ್ತು ಲಗುನೆ.
ಹಾ, ಹಂಗ ಬರ್ರಿ ದಾರಿಗೆ.
ಹೋಗ ಹೋಗ್, ಕಂಡಿನಿಂದೆಲ್ಲ ಸಿಟ್ಟಿಗೆ ನಾನು ನಾನು ಶಾಂತ ನೋಡಕ್ ಹೋಗ್ತೀನಿ. ಹೋಗ ಕಡೆ, ನಿನ್ ಜೊತೆ ಯಾರು ಬರ್ತಾರೆ ಬಿಟ್ಟು ನಾ ಒಬ್ಬಾಕೆ ಒಬ್ಬನೇ ಹೋಗ್ತೀನಿ. ಏನ್ ಇದನ್ನ ಕರ್ಕೊಂಡು ಹೋಗೋಣ ನನಗೆ ಬಂದು ನಾಟಕ ಮಾಡ. ಹಾ.
ಏನೋ ಅನ್ನಕತ್ತಿದ್ರಿ?
ಏ ಏನಿಲ್ಲ.
ಹಾ, ಬೀಗ್ರಿಗೆ ಫೋನ್ ಹಚ್ಚಿ ಹೇಳ್ರಿ, ಬರ್ತೇ ಬರ್ತೀನಿ ಎರಡು ದಿನ ಬಿಟ್ಟ.
ಹ್ಞೂ ಹ್ಞೂ ಹಚ್ಚಿ ಹೇಳ್ತೀನಿ ತಗೋ.
ಹಾ ಆಯ್ತು.
ಯವ್ವ, ಎಲ್ಲಿ ಕೆಲ್ಸ್ಕೊಂಡೆ ಅನ್ಕೊಂಡೇನೋ ಯಪ್ಪ. ಒಂದ್ ಸೆಕೆಂಡ್ ಯಮರಾಜ ಬಂದು ಎತ್ಕೊಂಡು ಹೋದಂಗಾಯ್ತು ನೋಡಿ ಯವ್ವ. ಎಡಿ ಬಂದು.
ಅಯ್ಯ ಬೀಗ್ರ ಫೋನ್ ಹಚ್ಚಕತ್ತಾರಲ್ಲ. ನಮಸ್ಕಾರ ರೀ ಬೀಗ್ರ.
ಹಾ ರೀ, ನಮಸ್ಕಾರ ರೀ. ಹೆಂಗದ್ರಿ, ಆರಾಮದಿರಲ್ರಿ? ಯಾವಾಗ ಹೋದ್ರಿ ಊರಿಗೆ?
ಹ್ಞೂ ರೀ ಆರಾಮದೇವ್ರಿ, ಮುಂಜಾನೆ ಬಂದೇವ್ ನೋಡ್ರಿ. ನೀವು ಹೆಂಗದಿರಿ, ಆರಾಮದಿರ್ಲಾ?
ಹ್ಞೂ ರೀ, ನಾವು ಆರಾಮದೇವು. ನಾವು ಮತ್ತೆ ನಿಮ್ಮ ಊರಿಗೆ ಬರ್ಬೇಕಂದೇವ್ರಿ ಎರಡು ದಿನ ಬಿಟ್ಟ ಬರೋಣ ಇಲ್ರಿ?
ಹಿಂಗ್ಯಾಕ್ರಿ ಬೀಗ್ರ, ನೀವು ಕೇಳೋ ವಿಚಾರ ಏನಿದೆ, ಬರ್ರಿಲ್ಲ ಬರ್ರಿ.
ಹಾ ರೀ, ಅದ ಹೇಳ್ಬೇಕಂತ ಹಚ್ಚಿದೆ ರೀ ನಿಮ್ಗ.
ಆಯ್ತು ರೀ, ಬರ್ರಿ ಬರ್ರಿ, ನಮ್ಮ ಖುಷಿನೇ ನೀವು ಬರುದು, ಬರ್ರಿ.
ಆಯ್ತ್ ಆಯ್ತ್ರಿ, ಇಡ್ಲಿ ರೀ.
ಹಾಂ ರೀ, ಆಯ್ತು ರೀ. ಏ ಹೋ ಕೆ ಹೋ, ಬೀಗ್ರು ಬರ್ತಾರು, ನಮ್ಮ ಸ್ವೀಟಿ ಬೀಗ್ರು ಬರ್ತಾರು. ಅಪ್ಪ, ಎಷ್ಟು ಖುಷಿ ಆಯ್ತ ಇವತ್ತ. ಇಟ್ಟತನ ಸಿಟ್ಟು ಬಂದಿತ್ತ ಶಾಂತನ್ ಸಂಬಂಧ. ಈ ಖುಷಿ ಮಾತು ಕೇಳಿ ಅಪ್ಪ ಇನ್ನೊಂದು ಕ್ವಾರ್ಟರ್ ಹೊಟ್ಟೆ ಹೋದ್ರೂ ಕಡಿಮೆ ನೋಡಿದ, ಆ ಖುಷಿ ಆಗ್ಬಿಡ್ತಾರೆ. ವಾಹ್, ಮಸ್ತ ಚಂದಾಗ ರೆಡಿ ಆಗ್ಬೇಕೀಗ. ಚಂದಾಗೆಲ್ಲ ಹೇರ್ ಕಡೆ ಗಿರ್ಕಟ್ ಮಾಡ್ಕೊಂಡು ಮಸ್ತ್ ಹೊಸ ಅರ್ಬಿ ತೊಗೊಂಡು ನಮ್ಮ ಬೀಗ್ರ ಫುಲ್ ಗಿಚ್ಚಿ ಕಾಣ್ಬೇಕು ನಾವು, ಗಿಚ್ಚಿ ಗಿಲಿ ಗಿಲಿ. ಆಹಾ, ವಾ ವಾ, ಎಂತ ಖುಷಿ ಸುದ್ದಿ. ಏ ಹೋ.